Hello friends, welcome to Geetha Samsara Santhe. 100% result ಕೊಡುವಂತಹ ಅದ್ಭುತವಾದಂಥ ಈ ಕ್ರೀಮ್ ನೀವು ಮನೇಲೇ ಬರೀ 50 ರೂಪಾಯಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್. ಇದು ನೀವು ಮಾರ್ಕೆಟಲ್ಲಿ ನೈಟ್ ಕ್ರೀಮ್ ತೊಗೊಳಕ್ಕೆ ಹೋದರೆ ಒಂದು ಸೂಪರ್ ಆದಂಥ ನ್ಯಾಚುರಲ್ ಆದಂಥ ನೈಟ್ ಕ್ರೀಮ್ ತೊಗೊಳ್ಬೇಕು ಅಂದರೆ 1000 ರುಪೀಸ್ ನೀವು ಕೊಡಬೇಕು. ಈ ಒಂದೇ ಕ್ರೀಮು ರಾತ್ರಿ ನೀವು ಮಲಗುವಾಗ ಅಪ್ಲೈ ಮಾಡಿದರೆ ಸಾಕು, ನಿಮ್ಮ ಮುಖದ ನೂರಾರು ಸಮಸ್ಯೆಗಳನ್ನು ಪರಿಹರಿಸುತ್ತೆ. ಈ ಸಮ್ಮರ್ ಸೀಸನಲ್ಲಿ ಟೆಂಪ್ರೇಚರ್ ರೈಸ್ ಆಗ್ತಾ ಬಂದ ಹಾಗೆ ನಮ್ಮ ಸ್ಕಿನ್ನ ಹೈಡ್ರೇಷನ್ ಲೆವೆಲ್ ಸಹಿತ ರೆಡ್ಯೂಸ್ ಆಗ್ತಾ ಬರುತ್ತೆ. ಈ ರೀತಿ ನಮ್ಮ ಮುಖದಲ್ಲಿ ತೇವಾಂಶ ಕಡಿಮೆ ಆಗ್ತಾ ಬಂದ ಹಾಗೆ ನಮ್ಮ ಫೇಸ್ ಕೂಡ ಡಿಹೈಡ್ರೇಟ್ ಆಗ್ತಾ ಬರುತ್ತೆ. ಇದರಿಂದ ನಿಮ್ಮ ಚರ್ಮದಲ್ಲಿ ಪ್ರೀಮೆಚ್ಯೂರ್ಡ್ ರಿಂಕಲ್ಸ್ ಸ್ಟಾರ್ಟ್ ಆಗುತ್ತೆ, ಟ್ಯಾನಿಂಗ್, ಸನ್ಬರ್ನ್, pigmentation, ಡಾರ್ಕ್ ಸ್ಪಾಟ್ಸ್ಗಳು ಮತ್ತು ಒಂದು ಲೇಯರ್ ಬ್ಲ್ಯಾಕ್ ಆದಂಗೆ ಆಗುತ್ತೆ, ಡಲ್ ಸ್ಕಿನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಎಲ್ಲ ಪ್ರಾಬ್ಲಮ್ಗಳನ್ನು ಸ್ಟಾಪ್ ಮಾಡಬೇಕು, ರಿಕವರಿ ಮಾಡಬೇಕು ಅಂದರೆ ನೈಟ್ ಕ್ರೀಮ್ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನಾವು ಇಡೀ ದಿವಸ ಎಷ್ಟೊಂದು ಶ್ರಮ ಪಟ್ಟಿರ್ತೀವಿ, ಅದೇ ರಾತ್ರಿ ಮಲಗಿದಾಗ ನಮ್ಗೆ ಒಳ್ಳೆ ಬಾಡಿಗೆ ರೆಸ್ಟ್ ಸಿಕ್ಕಿ ಮತ್ತೆ ನಾವು ಮಾರ್ನಿಂಗ್ ಎಷ್ಟು ಫ್ರೆಶ್ ಅಪ್ ಆಗ್ತೀವಲ್ಲ, ಅದೇ ರೀತಿ ನಮ್ಮ ಸ್ಕಿನ್ನು ಸಹಿತ ಹಗಲೆಲ್ಲ ತುಂಬಾ ನಮ್ಮ ಸ್ಕಿನ್ನಿಗೆ ಡ್ಯಾಮೇಜ್ ಆಗಿರುತ್ತೆ. ಧೂಳು, ಆಮೇಲೆ ನಾವು ನಮ್ಮ ಫೇಸಿಗೆ ಹಾಕುವಂಥ ಮೇಕಪ್, UV rays, ಬಿಸಿಲು, ಇದರಿಂದಾಗಿ ನಮ್ಮ ಸ್ಕಿನ್ ತುಂಬಾ ಡ್ಯಾಮೇಜ್ ಆಗಿರುತ್ತೆ. ಇದನ್ನು ನಾವು ರಿಪೇರಿ ಮಾಡಬೇಕು, ರಿಕವರಿ ಮಾಡಬೇಕು ಅಂದರೆ ನೈಟ್ ತುಂಬಾ ಒಳ್ಳೆ ಟೈಮ್ ಆಗಿರುತ್ತೆ. ಅದಕ್ಕೆ ನಾವು ನೈಟ್ ಕ್ರೀಮನ್ನು ಅಪ್ಲೈ ಮಾಡಬೇಕು. ಈ ನೈಟ್ ಕ್ರೀಮು ನಮಗೆ ಒಳ್ಳೆ ಎಫೆಕ್ಟನ್ನು ಕೊಡಬೇಕು, ಒಳ್ಳೆ ರಿಸಲ್ಟನ್ನು ಕೊಡಬೇಕು ಅಂದರೆ ಒಳ್ಳೆ ನೈಟ್ ಕ್ರೀಮನ್ನು ನಾವು ಉಪಯೋಗಿಸ್ಬೇಕು. ಹೌದು ಫ್ರೆಂಡ್ಸ್, ಇವತ್ತು ನಾನು ನೈಟ್ ಕ್ರೀಮಿಗೆ ಉಪಯೋಗಿಸುವಂಥ ಪದಾರ್ಥಗಳು ತುಂಬಾ ಒಳ್ಳೆಯದಾಗಿದೆ. ಅದರಲ್ಲಿ ನಾವು ಫಸ್ಟು ಕೇಸರಿಯನ್ನು ಉಪಯೋಗಿಸ್ಬೇಕು. ಹೌದು ಫ್ರೆಂಡ್ಸ್, ಈ ಕೇಸರಿಯಲ್ಲಿ ಸ್ಕಿನ್ನನ್ನು ಲೈಟ್ನಿಂಗ್ ಮಾಡುವಂತಹ ಒಂದು ಕಾಂಪೌಂಡ್ ಇದೆ. ಇದು ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ ಮತ್ತು ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಸಹಿತ ಈ ಕೇಸರಿಯಲ್ಲಿದೆ. ಇವಾಗ ನಾವು ಈ ಕೇಸರಿಯನ್ನು ನೆನೆಸ್ಕೋಬೇಕು. ಈ ಕೇಸರಿನ ನಾವು ನೆನೆಸಲಿಕ್ಕೆ ರೋಸ್ ವಾಟರ್ನ ಯೂಸ್ ಮಾಡಬೇಕು. ಈ ರೋಸ್ ವಾಟರ್ನ ಯಾಕೆ ತಗೊಳ್ತೀವಿ ಅಂದರೆ, ರೋಸ್ ವಾಟರ್ ನಮಗೆ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನ pH ಬ್ಯಾಲೆನ್ಸನ್ನು ಮೇಂಟೈನ್ ಮಾಡುತ್ತೆ. ಅಂದರೆ ನಮ್ಮ ಫೇಸಿಗೆ ನಾವು ಕೆಮಿಕಲ್ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡಿ ಫೇಸ್ ವಾಶ್ ಮಾಡಿರ್ತೀವಿ. ಅಂದರೆ ಫೇಸ್ ವಾಶ್ ಆಗಲಿ, ಸೋಪ್ ಆಗಲಿ, ಕ್ಲೆನ್ಸರ್ ಆಗಲಿ, ಈ ರೀತಿ ಎಲ್ಲ ಪ್ರಾಡಕ್ಟ್ಗಳು ನಮ್ಮ ಸ್ಕಿನ್ನ pH ಬ್ಯಾಲೆನ್ಸನ್ನು ಡೆಸ್ಟ್ರಾಯ್ ಮಾಡಿರ್ತೇವೆ, ಅಂದರೆ ಹಾಳು ಮಾಡಿರುತ್ತೆ. ಅದನ್ನು ನಾವು ಮೇಂಟೈನ್ ಮಾಡಬೇಕು ಅಂದರೆ ರೋಸ್ ವಾಟರ್ ತುಂಬಾ ಗುಡ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಜೊತೆಗೆ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ರ್ಯಾಷಸ್ಗಳು, ಪಿಂಪಲ್ಸ್ಗಳು ತುಂಬ ಆಗಿರುತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ. ಇಲ್ಲಿ ನಾವು ಕೇಸರಿ ಮುಳುಗುವಷ್ಟು ನಾವು ರೋಸ್ ವಾಟರ್ನ ತೊಗೊಳ್ಬೇಕು. ನೋಡಿ, ಒಂದು ಸ್ಪೂನ್ ಆದರೆ ಸಾಕಾಗುತ್ತೆ. ಇದನ್ನು ನಾವು ಸ್ವಲ್ಪ ಚೆನ್ನಾಗಿ ರೋಸ್ ವಾಟರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಕೇಸರಿ ಕರಗ್ತಾ ಬರುತ್ತೆ, ಅದ್ರ ಕಲರ್ ಬಿಡ್ತಾ ಬರುತ್ತೆ ನೋಡಿ. ಈ ಕೇಸರಿ ಅಥವಾ ಸ್ಯಾಫ್ರನ್ನಿಗೆ ನಮ್ಮ ಮುಖದಲ್ಲಿರುವಂಥ ಆ್ಯಕ್ನೆ ಪ್ರಾಬ್ಲಮ್ಸ್ ಇದ್ದರೆ, ಆಮೇಲೆ ಬ್ಲೆಮಿಷಸ್ ಆಗಿದ್ರೂ ಸಹಿತ ಅದನ್ನು ಕಂಪ್ಲೀಟಾಗಿ ಎಫೆಕ್ಟಿವ್ ಆಗಿ ಕಡಿಮೆ ಮಾಡುವಂಥ ಎಬಿಲಿಟಿ ಈ ಸ್ಯಾಫ್ರನ್ನಿಗಿದೆ. ಇದು UV ರೇಸಿನಿಂದ ಯಾವುದೇ ಡ್ಯಾಮೇಜ್ ಆಗಿದ್ದರೂ, ಪೊಲ್ಯೂಷನಿಂದ ಯಾವುದೇ ಡ್ಯಾಮೇಜ್ ಆಗಿದ್ರೂ ಸಹಿತ ಅದನ್ನೆಲ್ಲ ಸರಿ ಮಾಡುತ್ತೆ. ಇವಾಗ ನೋಡಿ, ಸ್ಯಾಫ್ರನ್ ಸ್ವಲ್ಪ ಚೆನ್ನಾಗಿ ಕರಗಿದೆ, ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ, ಅದು ನೆಕ್ಸ್ಟು ಕರಗುತ್ತೆ. ಇವಾಗ ಇದಕ್ಕೆ ನಾವು ಅಲ್ವೇರಾ ಜೆಲ್ಲನ್ನೇ ಹಾಕಬೇಕು. ಅಂದರೆ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಅದೇ ಅಲ್ವೇರಾ ಜೆಲ್ಲನ್ನೇ ನಾವು ಉಪಯೋಗಿಸ್ಬೇಕು. ಯಾಕಂದರೆ ಇದನ್ನು ನಾವು ಸ್ವಲ್ಪ ದಿವಸ ಇಟ್ಕೋಬೋದು, ಅದಕ್ಕೋಸ್ಕರ. ನೋಡಿ, ಇಲ್ಲಿ 2 ಸ್ಪೂನ್ ಅಲ್ವೇರಾ ಜೆಲ್ಲನ್ನು ನಾನು ಹಾಕ್ತಾಯಿದ್ದೀನಿ. ಅಲ್ವೇರವಂತೂ ತುಂಬ ಗೊತ್ತೇ ಇದೆ, ನಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡುತ್ತೆ. ಅದರಲ್ಲೂ ಯಾರಿಗೆ ಪಿಗ್ಮೆಂಟೇಷನ್ ಆಗಿರುತ್ತೆ ಅದನ್ನು ಕಡಿಮೆ ಮಾಡುವಂಥ ಗುಣ ಅಲ್ವೇರಾ ಜೆಲ್ಲಿಗಿದೆ. ಮತ್ತು ಫೇಸಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಆಗ್ತಾಯಿದ್ರೆ, ಫೇಸಲ್ಲಿ ಬ್ಲ್ಯಾಕ್ ಮಾರ್ಕ್ಗಳು, ಕಪ್ಪು ಡಾಟ್ಗಳಾಗಿದ್ರೂ ಸಹಿತ ಅದನ್ನು ಕಡಿಮೆ ಮಾಡುತ್ತೆ. ಇವಾಗ ಇದನ್ನು ಸ್ವಲ್ಪ ಹೀಗೆ ಮಿಕ್ಸ್ ಮಾಡೋಣ ನೋಡಿ. ಇದಕ್ಕಿವಾಗ ನಾವು ಆಲ್ಮಂಡ್ ಆಯಿಲನ್ನು ಹಾಕೋಣ, ಅಂದರೆ ಬಾದಾಮಿ ಎಣ್ಣೆ. ನಿಮಗೆ ಇದು ಮಾರ್ಕೆಟಲ್ಲಿ ಸಿಗತ್ತೆ, ಚಿಕ್ಕ ಸೈಜಲ್ಲೂ ಸಿಗತ್ತೆ, ತೊಗೊಂಬನ್ನಿ, ತುಂಬಾ ಒಳ್ಳೆಯದು. ತುಂಬ ದೊಡ್ಡ ಸೈಜ್ ಏನು ಬೇಡ, ಒಂದು ಸಲ ನೀವು ತಂದಿಟ್ಕೊಂಡ್ರೆ ಒಂದು ವರ್ಷದವರೆಗೂ ಯೂಸ್ ಮಾಡ್ಬೋದು. ಹಾಗಾಗಿ ಇಲ್ಲಿ ನಾನು 1 ಸ್ಪೂನ್ ಬಾದಾಮಿ ಆಯಿಲನ್ನು ಹಾಕ್ತಾಯಿದ್ದೀನಿ. ತುಂಬಾ ಆಯಿಲಿ ಸ್ಕಿನ್ ಇರೋರು ಬೇಕಾದರೆ ಬಾದಾಮಿ ಆಯಿಲನ್ನು ಸ್ಕಿಪ್ ಮಾಡ್ಬೋದು, ಅವ್ರೇನು ಹಾಕೋದು ಬೇಡ. ಈ ಉಳಿದಂಥ ಪದಾರ್ಥಗಳು ಇನ್ನು ನಾನು ಹೇಳ್ತಾ ಹೋಗ್ತೀನಿ, ಅದನ್ನು ಬೇಕಾದರೆ ಹಾಕಿ. ಈಗ ನಾರ್ಮಲ್ ಸ್ಕಿನ್ನವರು, ಡ್ರೈ ಸ್ಕಿನ್ನವರಂತೂ ಬಾದಾಮಿ ಆಯಿಲನ್ನು ಹಾಕಲೇಬೇಕು ನೋಡಿ. ಒಂದು ವೇಳೆ ನಿಮಗೆ ಬಾದಾಮಿ ಎಣ್ಣೆ ಇಲ್ಲ ಅಂತ ಅಂದರೆ, ಆಯಿಲ್ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಕೊಳ್ಳಿ. ಬಾದಾಮಿ ಆಯಿಲ್, ಆಲ್ಮಂಡ್ ಆಯಿಲನ್ನು ಯಾಕೆ ಯೂಸ್ ಮಾಡ್ತಿದ್ದೀವಿ ಅಂದರೆ ನಮ್ಮ ಸ್ಕಿನ್ ಕಾಂಪ್ಲೆಕ್ಸನ್ನು ಇಂಪ್ರೂವ್ ಮಾಡುತ್ತೆ, ಜೊತೆಗೆ ನಮ್ಮ ಸ್ಕಿನ್ ಟೋನನ್ನು ಸಹಿತ ತುಂಬ ಚೆನ್ನಾಗಿ ಅದು ಮೇಂಟೈನ್ ಮಾಡುತ್ತೆ. ಒಂದು ವೇಳೆ ನಿಮ್ಮ ಸ್ಕಿನ್ ಡಲ್ ಆಗಿದ್ದರೆ ಆ ಡಲ್ ಸ್ಕಿನ್ನನ್ನು ಇದು ಕಡಿಮೆ ಮಾಡುತ್ತೆ. ಅಂದರೆ ಆ ಸ್ಕಿನ್ ಶೇಡ್ಸ್ ಇರುತ್ತಲ್ಲ, ಆ ಡಲ್ ಶೇಡ್ಸನ್ನು ರಿಮೂವ್ ಮಾಡಿಬಿಟ್ಟು ನಿಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಆಗಿರುವ ಹಾಗೆ ಪಳಪಳ ಹೊಳೆಯೋ ಹಾಗೆ ಮಾಡುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ವಿಟಮಿನ್ ಇ ಕ್ಯಾಪ್ಸಲ್ಸನ್ನು ಹಾಕೋಣ. 2 ವಿಟಮಿನ್ ಕ್ಯಾಪ್ಸಲ್ಸನ್ನು ಹಾಕಬೇಕಾಗತ್ತೆ. ವಿಟಮಿನ್ ಇ ಕ್ಯಾಪ್ಸಲ್ಸ್ ಯಾಕೆ ತೊಗೊಂಡಿದ್ದೀವಿ ಅಂದರೆ ಮುಖದಲ್ಲಿ ರಿಂಕಲ್ಸ್ ಆಗ್ತಾ ಇರುತ್ತೆ, ಇನ್ನೂ ಏಜ್ ಆಗಿರೋದಿಲ್ಲ, ಆದ್ರೂ ಅವರು ಫೇಸಲ್ಲಿ ಹಣೆ ಹತ್ರ ಮತ್ತು ಕಣ್ಣಿನ ಹತ್ರ ಎಲ್ಲ ರಿಂಕಲ್ಸ್ ಬೀಳಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ.
ಯಾರಿಗೆ?
ಅಂಥ ರಿಂಕಲ್ಸನ್ನು ಕಡಿಮೆ ಮಾಡುತ್ತೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್. ಅದಲ್ಲದೆ ವಿಪರೀತವಾದಂಥ ಡ್ರೈ ಸ್ಕಿನ್ ಆಗಿರುತ್ತೆ, ಮುಖ ಒಂಥರ ಸಿಪ್ಪೆ ಸಿಪ್ಪೆಯಾಗಿ ಏಳ್ತಿರುತ್ತೆ ಕೆಲವರಿಗೆ, ಅದನ್ನು ಕಡಿಮೆ ಮಾಡುತ್ತೆ. ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಿ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ, ಸ್ಕಿನ್ನನ್ನು ಸ್ಮೂತಾಗಿರುವ ಹಾಗೆ ಮಾಡುತ್ತೆ. ಫ್ರೆಂಡ್ಸ್, ಇವಾಗ ಇದನ್ನು ನಾವು ಮಿಕ್ಸ್ ಮಾಡೋಣ ನೋಡಿ. ಇವಾಗ ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ನಿಮ್ಗೆ ಗೊತ್ತಾಗತ್ತೆ ಎಂಥ ಒಳ್ಳೆ ಕ್ರೀಮ್ ಆಗತ್ತೆ ಅಂಥೇಳಿ ನೋಡಿ. ಇಷ್ಟೇ ಫ್ರೆಂಡ್ಸ್, ನಾವು ಮನೇಲೇ ಆರಾಮಾಗಿ ನ್ಯಾಚುರಲ್ ಆಗಿ ಎಂಥ ಒಳ್ಳೆ ಕ್ರೀಮನ್ನು ತಯಾರಿ ಮಾಡ್ಕೋಬೋದು ನೋಡಿ.
ಇದರಲ್ಲಿ ಬಳಸಿದ ಎಲ್ಲ ಪದಾರ್ಥಗಳು ನಮ್ಮ ಫೇಸನ್ನು, ನಮ್ಮ ಸ್ಕಿನ್ನನ್ನು ತುಂಬಾ ಆರೋಗ್ಯಕರವಾಗಿ ಹೆಲ್ದಿಯಾಗಿ ಇಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿ ಡ್ಯಾಮೇಜ್ ಆಗಿದ್ರೂ ಸಹಿತ ಅದನ್ನು ರಿಕವರಿ ಮಾಡುವಂಥ ಗುಣವನ್ನು ಇಲ್ಲಿ ಹಾಕಿದ ಪದಾರ್ಥಗಳು ಹೊಂದಿವೆ. ನೋಡಿ ಎಷ್ಟು ಚೆನ್ನಾಗಿ ಕ್ರೀಮ್ ಆಯಿತು ಅಂತ ಹೇಳಿ. ಈ ನೈಟ್ ಕ್ರೀಮನ್ನು ನೀವು ಎಲ್ಲ ಸ್ಕಿನ್ ಟೈಪವರು ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಾವು ಫಸ್ಟೇ ಹೇಳಿದಾಗೆ ಆಯ್ಲಿ ಸ್ಕಿನ್ ಅವರು ಆಲ್ಮಂಡ್ ಆಯಿಲನ್ನು ಸ್ಕಿಪ್ ಮಾಡಿ, ಆಲ್ಮಂಡ್ ಆಯಿಲ್ ಬೇಡ, ಉಳಿದ ಪದಾರ್ಥಗಳನ್ನು ಅವ್ರು ಹಾಕೋಬೋದು. ಯಾಕಂದರೆ ಮೇಯ್ನಾಗಿ ಇಲ್ಲಿ ಅಲ್ವೇರಾ ಹಾಕಿದ್ದೀವಿ, ಅಲ್ವೇರಾ ಸ್ಕಿನ್ನನ್ನು ಸ್ವಲ್ಪ ಡ್ರೈ ಆಗಿ ಮಾಡುತ್ತೆ, ಹಾಗಾಗಿ ಅವ್ರಿಗೆ ಸೂಟ್ ಆಗುತ್ತೆ. ಮತ್ತು ಸ್ಯಾಫ್ರನನ್ನು ಯೂಸ್ ಮಾಡಿದ್ದೀವಿ. ಇದೆಲ್ಲ ಆಯ್ಲಿ ಸ್ಕಿನ್ ಅವರಿಗೆ ಹೆಚ್ಚಾಗಿ ಪಿಂಪಲ್ ಮಾರ್ಕ್ ಜಾಸ್ತಿ ಆಗುತ್ತೆ, ಮುಖದಲ್ಲಿ ಓಪನ್ ಪೋರ್ಸ್ಗಳು ಜಾಸ್ತಿ ಆಗ್ತಾ ಇರುತ್ತೆ, ಅಂಥವ್ರಿಗೂ ಈ ನೈಟ್ ಕ್ರೀಮ್ ತುಂಬಾ 100% ಸೂಟ್ ಆಗುತ್ತೆ. ಇನ್ನು ಡ್ರೈ ಸ್ಕಿನ್ ಅವರಿಗೆ ಮತ್ತು ನಾರ್ಮಲ್ ಸ್ಕಿನ್ ಅವರಿಗೆ ಬೆಸ್ಟ್ ನೈಟ್ ಕ್ರೀಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಅವ್ರಿಗೆ ಬೇಕಾದಂಥ ಎಲ್ಲ ಪದಾರ್ಥಗಳಿದೆ. ಆಲ್ಮಂಡ್ ಆಯಿಲಿಂದ ಹಿಡಿದು ವಿಟಮಿನ್ ಇ ಟ್ಯಾಬ್ಲೆಟ್, ಸ್ಯಾಫ್ರನ್ ಮತ್ತು ಅಲ್ವೇರಾ, ಇದೆಲ್ಲ ಡ್ರೈ ಸ್ಕಿನ್ ಅವರಿಗೆ ಒಂದು ಸ್ಕಿನ್ನನ್ನು ರೀಜೆನ್ಯುವೇಟ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದನ್ನು ನಾವು ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದು ತುಂಬ ಮುಖ್ಯವಾಗುತ್ತೆ. ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಫೇಸನ್ನು ಚೆನ್ನಾಗಿ ನೀವು ನೀರಿನಿಂದ ತೊಳ್ಕೊಬೇಕು. ಆಮೇಲೆ ನೀರನ್ನು ಫುಲ್ ನಿಮ್ಮ ಟವಲಿಂದ ಒರೆಸ್ಕೊಂಡಾದಮೇಲೆ ಈ ಕ್ರೀಮನ್ನು ನೀವು ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೀವು ಇದನ್ನು ಅಪ್ಲೈ ಮಾಡಿದಾಗ ಸ್ವಲ್ಪ ಮಸಾಜ್ ಮಾಡೋ ಥರ ಸ್ಕಿನ್ನಿಗೆ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ನಾವು ಹೇಗೆ ಪ್ರಿಸರ್ವ್ ಮಾಡ್ಬೋದು ಅಂದರೆ ಈ ಥರ ಗಾಜಿನ ಬಾಟ್ಲಲ್ಲಿ ನೀವು ಹಾಕಿಟ್ಕೊಳ್ಬೇಕಾಗತ್ತೆ. ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಳೋದಾದರೆ 1 ಮಂತ್ವರೆಗೂ ನೀವು ಫ್ರಿಜ್ಜಲ್ಲಿ ಈಸಿಯಾಗಿ ಆರಾಮಾಗಿ ಇಟ್ಕೋಬೋದು. ಹೊರಗಡೆ ಒಂದೆರಡು ದಿವಸ ಅಷ್ಟೇ, ಯಾಕಂದರೆ ನಾವು ಯಾವುದೇ ರೀತಿಯ ಪ್ರಿಸರ್ವೇಟನ್ನು ಆ್ಯಡ್ ಮಾಡಿಲ್ಲ. ನಿಮಗೆ ಮಾರ್ಕೆಟಲ್ಲಿ ಸಿಗುವಂತಹ ಈ ರೀತಿ ಕ್ರೀಮ್ಗಳಿಗೆ ಪ್ರಿಸರ್ವೇಟನ್ನು ಆ್ಯಡ್ ಮಾಡಿರ್ತಾರೆ, ಅದು ನಮಗೆ ಒಂದು ಸೈಡ್ ಎಫೆಕ್ಟನ್ನು ಕೊಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವಿಲ್ಲಿ ನ್ಯಾಚುರಲ್ ಆಗಿ ತಯಾರು ಮಾಡಿದ್ದೀವಿ. ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ, ಇಲ್ಲ ಥಂಡಿ ಇರುವ ಅಂದರೆ ತಂಪಾದ ವಾತಾವರಣದಲ್ಲಿದ್ದರೂ ಸಹಿತ ಇದು ಒಂದು ವಾರದವರೆಗೂ ಇರುತ್ತೆ. ಮಳೆಗಾಲದಲ್ಲಾದರೆ ಒಂದು ವಾರದವರೆಗೂ ಇದಿರುತ್ತೆ, ಚಳಿಗಾಲದಲ್ಲಾದರೆ. ಈಗ ಬೇಸಿಗೆ ಕಾಲ ಆದ್ದರಿಂದ ಇದನ್ನು ಫ್ರಿಜ್ಜಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಈ ಕ್ರೀಮನ್ನು ನೀವು ಫೇಸಿಗೆ ಒಂದೇ ಅಲ್ಲ, ನಿಮ್ಮ ಹ್ಯಾಂಡ್ಗಳಿಗೂ ಸಹಿತ ನೀವು ಇದನ್ನು ಅಪ್ಲೈ ಮಾಡ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಇದು ಹುಡುಗರು ಸಹಿತ ಯೂಸ್ ಮಾಡ್ಬೋದು, ಮಕ್ಕಳಿಗೆ ಸಹಿತ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಫ್ರೆಂಡ್ಸ್, ಇದೊಂದೇ ಕ್ರೀಮ್ ಸಾಕು, ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಗಳಾಗಿದ್ದರೂ ಅದನ್ನು ಸರಿ ಮಾಡುತ್ತೆ. ನಿಮ್ಮ ಸ್ಕಿನ್ನನ್ನು ಶೈನಿಂಗ್ ಆಗಿ, ಗ್ಲೋಯಿಂಗ್ ಆಗಿ, ನ್ಯಾಚುರಲ್ ಇರುವ ಹಾಗೆ ಮಾಡುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋಗಳ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.